ಕುಮಟಾ ತಾಲೂಕಿನ ಅಳಕೋಡ ಸಾಂತೂರು ಗ್ರಾಮದ ಸರ್ವೆ ನಂಬರ್ 8 ಅ ಹಿಸ್ಲಾ 2ರಲ್ಲಿ ಉಂಟಾದ ಗೊಂದಲವನ್ನು ಸರಿಪಡಿಸುವಂತೆ ಆಗ್ರಹಿಸಿ ಅಖಿಲ ಕರ್ನಾಟಕ ಹಿಂದೂ ಮುಕ್ರಿ ಸಮಾಜ ಸಂಘಟನೆಯು ಗ್ರಾಮ ಪಂಚಾಯಿತಿ ಕಚೇರಿಗೆ ಮುತ್ತಿಗೆ ಹಾಕಿ ಆಕ್ರೋಶ ವ್ಯಕ್ತಪಡಿಸಿದರು. ಅಖಿಲ ಕರ್ನಾಟಕ ಹಿಂದೂ ಮುಕ್ರಿ ಸಮಾಜ ಹಾಗೂ ದಲಿತ ಸಂಘರ್ಷ ಸಮಿತಿಯ ರಾಜ್ಯ, ಜಿಲ್ಲಾ ಮತ್ತು ತಾಲೂಕು ಸಮಿತಿಯ ಪದಾಧಿಕಾರಿಗಳು ಕುಮಟಾ ತಾಲೂಕಿನ ಅಳಕೋಡ ಗ್ರಾಮ ಪಂಚಾಯಿತಿ ಕಚೇರಿಗೆ ಹಾಗೂ ಕತಗಾಲ ಅರಣ್ಯ ಇಲಾಖೆಗೆ ತೆರಳಿ ಅಧಿಕಾರಿಗಳೊಂದಿಗೆ ಚರ್ಚಿಸುವ ಜೊತೆಗೆ ಸಂತ್ರಸ್ತರಿಗೆ ಅನ್ಯಾಯವಾಗದಂತೆ ಅಧಿಕಾರಿಗಳಿಗೆ ಎಚ್ಚರಿಸಿದರು. ಸಾಂತೂರು ಗ್ರಾಮದ ಸರ್ವೆ ನಂಬರ್ 8 ಅ ಹಿಸ್ಲಾ 2ರಲ್ಲಿ 10 ಗುಂಟೆ ಕ್ಷೇತ್ರವನ್ನು ಸ್ಮಶಾನಕ್ಕಾಗಿ 2021ರಲ್ಲಿ ಅಂದಿನ ಜಿಲ್ಲಾಧಿಕಾರಿಗಳು ಕಾಯ್ದಿರಿಸಿ ಆದೇಶಿಸಿದ್ದರು. 1987ರಲ್ಲಿ 40ನೇ ಸ್ವಾತಂತ್ರ್ಯೋತ್ಸವ ದಿನಾಚರಣೆಯ ಶುಭ ದಿನದಂದು ಅರಣ್ಯ ಇಲಾಖೆಯವರು ಅರಣ್ಯ ಸರ್ವೆ ನಂಬರ್ 8 ಅ ರಲ್ಲಿ ತಲಾ 1 ಹೆಕ್ಟೇರ್ ವಿಸ್ತೀರ್ಣದ ತೋಪನ್ನು ಸರ್ಕಾರದ ನಿರ್ದೇಶನದಂತೆ ಲಕ್ಷ್ಮೀ ನಾಗಪ್ಪ ಮುಕ್ರಿ ಹಾಗೂ ಶ್ರೀಧರ ಬೀರಾ ಮುಕ್ರಿ ಅವರಿಗೆ ಅಧಿಕಾರ ಪತ್ರವನ್ನು ನೀಡಿದ್ದರು. ಸರ್ವೆ ನಂಬರ್ 8 ಅ ಇದರ ಸ್ವಾಧೀನವು ಲಕ್ಷ್ಮೀ ನಾಗಪ್ಪ ಮುಕ್ರಿ ಹಾಗೂ ಶ್ರೀಧರ ಬೀರಾ ಮುಕ್ರಿ ಇವರಿಬ್ಬರಿಗೆ ಈಗಲೂ ಇದೆ. ಹೀಗಿರುವಾಗ ಜಿಲ್ಲಾಧಿಕಾರಿಯವರು ಸರ್ವೆ ನಂಬರ್ 8 ಅ 2 ಸರ್ಕಾರಿ ಪಡ ಭೂಮಿಯ 10 ಗುಂಟೆ ಕ್ಷೇತ್ರವನ್ನು ಸ್ಮಶಾನ ಭೂಮಿಗೆ ಮಂಜೂರಾಯಿಸಿದ್ದಾರೆ. ಈ ಮಂಜೂರಾತಿ ಭೂಮಿಯ ಗುರುತಿಸುವಿಕೆಯಲ್ಲಿ ಸರ್ವೆ ಇಲಾಖೆಯವರಿಗೂ ಹಾಗೂ ಸಂಬಂಧಿಸಿದ ಗ್ರಾಮ ಪಂಚಾಯತ್ ಅಧಿಕಾರಿಗಳಿಗೂ ಗೊಂದಲ ಸೃಷ್ಟಿಯಾಗಿ ಅರ್ಜಿದಾರರ ಸ್ವಾಧೀನ ಹಾಗೂ ಅನುಭವದಲ್ಲಿರುವ ಜಾಗದಲ್ಲಿ 10 ಗುಂಟೆ ಜಾಗವನ್ನು ಗುರುತಿಸಲು ಮುಂದಾಗಿದ್ದಾರೆ. ಸರ್ವೆ ನಂಬರ್ 8 ಅ ಇದು ಫಾರೆಸ್ಟ್ ಸರ್ವೆ ನಂಬರ್ ಆಗಿದ್ದು ಸರ್ಕಾರಿ ಪಡ ಭೂಮಿಯಿಂದ ಪ್ರತ್ಯೇಕವಾಗಿರುತ್ತದೆ ಹಾಗೂ ಸ್ಮಶಾನಕ್ಕೆ ಮಂಜೂರಾದ ಭೂಮಿಯ ಸರ್ವೆ ನಂಬರ್ 8 ಅ 2 ಆಗಿದೆ. ಈ ಸ್ಪಷ್ಟೀಕರಣ ಅರಿತುಕೊಂಡು ಸಂಬಂಧಿಸಿದ ಇಲಾಖೆಯವರು ಸರ್ಕಾರಿ ಪಡ ಸರ್ವೆ ನಂಬರ್ 8 ಅ 2ರಲ್ಲಿಯೇ ಸ್ಮಶಾನ ಭೂಮಿಯ ಗುರುತು ಮಾಡಿಕೊಂಡು ವಿನಾಕಾರಣ ಉಂಟಾದ ಗೊಂದಲವನ್ನು ಪರಿಹರಿಸಿಕೊಂಡು ಸಂತ್ರಸ್ತರಿಗೆ ನ್ಯಾಯ ಒದಗಿಸಿಕೊಡಬೇಕು. ಒಂದು ವೇಳೆ ನಮ್ಮ ಸಮಾಜದವರಿಗೆ ಅನ್ಯಾಯವಾದಲ್ಲಿ ಮುಂದಿನ ದಿನಗಳಲ್ಲಿ ಉಗ್ರ ಪ್ರತಿಭಟನೆ ನಡೆಸಲಾಗುವುದು ಎಂದು ಅಧಿಕಾರಿಗಳಿಗೆ ಎಚ್ಚರಿಸಿದರು.
ಇಲ್ಲಿ ಈ ಅಳಕೋಡು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಸರ್ವೆ ನಂಬರ್ 8 ಅ, ಇದು ಫಾರೆಸ್ಟ್ ಸರ್ವೆ ನಂಬರ್. ಇದರಲ್ಲಿ ಎರಡು ಜನರಿಗೆ, ಒಂದು ಶ್ರೀಧರ್ ಮುಕ್ರಿ ಹೇಳುವವರಿಗೆ ಮತ್ತು ಲಕ್ಷ್ಮೀ ಹೇಳುವವರಿಗೆ 1987ರಲ್ಲಿ ಅದು ಅವರಿಗೆ ಒಂದು ಹಸ್ತಾಂತರ ಮಾಡಿರ್ತಾರೆ ಫಾರೆಸ್ಟ್ ಆಫೀಸ್. ಅದೇ ಸರ್ವೆ ನಂಬರ್ ಪಕ್ಕದಲ್ಲಿ ಇರ್ತಕ್ಕಂಥ 8 ಅ 2 ಸರ್ಕಾರಿ ಪಟ್ಟದಲ್ಲಿ 10 ಗುಂಟೆನ ಸ್ಮಶಾನಕ್ಕಾಗಿ ಮಂಜೂರಿ ಮಾಡಿದ ಜಾಗ ಇದೆ. ಈಗ ಇದರಲ್ಲಿ 8 ಅ ಯಾವುದು ಮತ್ತು 8 ಅ 2 ಯಾವುದು ಸರ್ಕಾರಿ ಪಡ ಅಂತ ಹೇಳಿ ಸರ್ವೇಯರಿಗೆ ಕನ್ಫ್ಯೂಸ್ ಆಗಿ 8 ಅದಲ್ಲಿ ಇರ್ತಕ್ಕಂಥ ಪ್ರಶಸ್ತ ಜಾಗದಲ್ಲಿ ಸ್ಮಶಾನ ಮಾಡ್ಲಿಕ್ಕೆ ಹೊಂಟಿದ್ದಾರೆ. ಹಾಗಾಗಿ ಅದನ್ನು ಸ್ಪಷ್ಟೀಕರಣ ಮಾಡಿ ಅದು 8 ಅ 2 ಎಲ್ಲಿ ಏನು ಮಂಜೂರಾಗಿತ್ತು ಸ್ಮಶಾನ ಅಲ್ಲೇ ಆಗಬೇಕು ಹೇಳೋ ಸಲುವಾಗಿ ಆಗ್ರಹಪಡಿಸ್ತಿದ್ದೇವೆ ಅಷ್ಟೇ.
ಕುಮಟಾ ತಾಲೂಕಿನ ಅಳಕೋಡು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಈ ಜಾಗ ಮೋಜಣಿಗೆ ಸಂಬಂಧಪಟ್ಟಂತೆ ಇಲ್ಲಿ ದಲಿತರಿಗೆ ಅನ್ಯಾಯ ಆಗ್ತಾ ಇದೆ.
ಅಲ್ಲಿ ಯಾವುದೇ ಅನ್ಯಾಯ ಆಗಬಾರ್ದು. ಈ ಕುರಿತು ನಾವು ತಹಶೀಲ್ದಾರ್ ಕುಮಟಾರ್ ಅವರಿಗೆ ಮಾತಾಡಿದ್ದೇವೆ. ಮತ್ತು ಅಳಕೋಡು PDO ಅವರಿಗೂ ಮತ್ತು ಅಧ್ಯಕ್ಷರಿಗೂ ಭೇಟಿಯಾಗಿ ಅಲ್ಲಿ ಯಾವುದೇ ರೀತಿಯ ಅನ್ಯಾಯ ಆಗದೇ ಇದ್ದಾಗೆ ನಮ್ಮ ದಲಿತರಿಗೆ ನೋಡ್ಕೊಳ್ಬೇಕಂತೇಳಿ ಹೇಳಿದ್ದೇವೆ. ಒಂದಾನ ವೇಳೆ ಅನ್ಯಾಯ ಮಾಡದಲ್ಲಿ ನಾವು ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡ್ತೇವೆ ಅಂತೇಳಿ ಆಗ್ರಹಪಡಿಸ್ತೇವೆ.
ಈ ಸಂದರ್ಭದಲ್ಲಿ ಸಂತ್ರಸ್ತರಾದ ಸುನೀತಾ ನಾಗಪ್ಪ ಮುಕ್ರಿ, ಶ್ರೀಧರ ಬೀರಾ ಮುಕ್ರಿ, ಉದಯ್ ಮುಕ್ರಿ ಹಾಗೂ ಅಖಿಲ ಕರ್ನಾಟಕ ಹಿಂದೂ ಮುಕ್ರಿ ಸಮಾಜದ ರಾಜ್ಯಾಧ್ಯಕ್ಷ ರಾಘವೇಂದ್ರ ನಿರ್ನಳ್ಳಿ, ಸಂಘಟನಾ ಕಾರ್ಯದರ್ಶಿ ತಿಮ್ಮಪ್ಪ ರಾಮ ಮುಕ್ರಿ, ದಲಿತ ಸಂಘರ್ಷ ಸಮಿತಿ ಜಿಲ್ಲಾಧ್ಯಕ್ಷ ತುಳಸಿದಾಸ್ ಪಾವಸ್ಕರ್, ಸಮಿತಿಯ ಕಿರಣ್ ಶಿರೂರು, ಬಾಷಾ ಅಹಮದ್ ಪಟೇಲ್, ನ್ಯಾಯವಾದಿ ಎ ರವೀಂದ್ರ ಮಂಗಳ, ಮಲೆನಾಡ ಹಿಂದೂ ಮುಕ್ರಿ ಸಮಾಜದ ಅಧ್ಯಕ್ಷ ನಾಗರಹ ಮುಕ್ರಿ, ಕಾನೂನು ಸಲಹೆಗಾರ ಶಂಕರ್ ಹಳ್ಕಾರ್, ಚಂದ್ರಕಾಂತ್ ಮುಕ್ರಿ ಉಪ್ಪಿನಪಟ್ಟಣ ಇತರರು ಇದ್ದರು. Canara Plus News, Kumta.